ಧಾರವಾಡ ಕರ್ನಾಟಕ ಕಾರ್ಯನಿರಂತರ ಪತ್ರಕರ್ತರ ಧ್ವನಿ ಸಂಘಟನೆ ರಾಜ್ಯ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಬಂಗ್ಲೆ, ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಹಾಗೂ ಸುಪ್ರೀಂ ಕೋರ್ಟ್ ಹಿರಿಯ ನ್ಯಾಯವಾದಿ ಶ್ರೀ ಮಂಜುನಾಥ್ ಮಾಡ್ಯಾಳ್ ಅವರ ನೇತೃತ್ವದಲ್ಲಿ ಚೇತಕ್ TV news twenty four into seven private limited ಉಪ ಸಂಪಾದಕರಾದ ಶ್ರೀ ಸಂಗನಗೌಡ ಹೂವಣ್ಣವರ್ ಅವರನ್ನು ಧಾರವಾಡ ಜಿಲ್ಲಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು.
ಈಗಾಗಲೇ ಸಾಕಷ್ಟು ಹಿರಿಯರ ಸಾಕಷ್ಟು ಮನಸ್ಸುಗಳು ಹೇಳ್ಯಾರ. ಪತ್ರಿಕೆ ಉದ್ಯಮದೊಳಗೆ ನಾವು ಹೊಸಬ, ಆದ್ರೆ ಸಂಘಟನೆ ಪೀಠ ಮಾಡ್ಕೊಂಡು ಬಂದಾಗ ಪ್ರತಿಯೊಂದು ಸುದ್ದಿನೂ ಕೂಡ ನಮ್ಮ ಆ, ಪಾಟೀಲ್ ಸರ್ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮ ನಮ್ಮನ್ನು ಕರೆಸಿ ಗೌರವದಿಂದ ಕೂಡ ಪತ್ರಿಕೆ ಸುದ್ದಿಯನ್ನು ಮಾಡ್ತಾರೆ. ಆದ್ರೆ ನಾವು ಪತ್ರಿಕೆ ಒಂದು ತಗೊಂಡ್ ಕಂಡಿದ್ದಾಗ ಹಿಂದೆ ನಮ್ಮ ಮೊದಲು ಹೇಳಿದಾಗ ನಮ್ಮ ತಾಲೂಕಿನ ಬಹಳ ಸ್ಪೆಷಲ್. ಈ ನಮ್ಮ ಏಳು ತಾಲೂಕು ಮಾತ್ರ ನಮ್ಮ ಕಲಘಟಗಿ ತಾಲೂಕು ಬಹಳ ಸ್ಪೆಷಲ್ ಆಗೈತಿ. ಕಾರ್ಯದ ಪತ್ರಕರ್ತ ನಾವು ಹೋರಾಟಕ್ಕೆ ಎದಕ್ಕೆ ಕರೆದ್ರೆ ಅಂದ್ರೆ ತಗೊಂಡೋದು ಯಾರ ಕಟ್ಟಿದ್ದಾರೆ ಈ ಕಾರ್ಯದ ಧ್ವನಿ ಸಂಘದವ್ರು. ಏ ನನಗಾರ ಹೇಳ್ಸದಪ್ಪ ಇಲ್ಲ ಅವ್ರಿಗೆ ಹೇಳಕ್ ದಂಧೆ ಮಾಡ್ತಿರೋರು ಮಾಡಿ ಗದ್ದಲ ಹಾಕೊಂಡ್ ಈಗ ನಾ ಅಧ್ಯಕ್ಷ ಆಗಿದ್ದವ್ರು ಸುಮ್ಮನೆ ಅಯ್ಯೋ.
ಹಾಗೂ ವಿಶ್ವದರ್ಶನ ಪತ್ರಿಕೆಯ ಸಂಪಾದಕ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರು, ಆಮೇಲೆ ಚೇತಕ್ ನ್ಯೂಸ್ ಚಾನಲ್ ಚಂದ್ರಗೌಡ ಪಾಟೀಲ್ ಅವರು, ನಮ್ಮ ಸ್ನೇಹಿತರು, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಬೇರೆ ಬೇರೆ ತಾಲೂಕಿಂದ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೆ ಒಂದು ವಂದಿಸುತ್ತಾ ಹೇಳ್ತೀನಿ. ಏನಂದ್ರೆ, ಲಾಸ್ಟ್ ಟೈಮ್ ಬಂದಾಗ ಪ್ರಸಾದ್ ಬಂದು ಹೇಳಿದ್ರು, ಈಗ ಡಾಕ್ಟರ್ಸ್ಗೆ ಏನಾದ್ರು ತೊಂದರೆ ಮಾಡಿದ ಆಸ್ಪತ್ರೆ ಒಂದು ಹೊಸ ಕಾನೂನು ಬಂದಿದೆ. ನಮ್ಮ ವಕೀಲರು ಅವರೊಂದು ಗಲಾಟೆ ಮಾಡಿದ್ರೆ ಹೊಸ ಕಾನೂನು ತಗೊಂಡಿದ್ದಾರೆ. ಆದ್ರೆ there is no specific legislation to protect the journalist and press reporters. Last time ಬಂದು ಹೇಳಿದ್ರು, ಒಂದು ಇದು ಮಾಡಿದ್ದೀವಿ, ರಿಕ್ವೆಸ್ಟ್ ತಯಾರು ಮಾಡಿ submit representation to the state also, central government also. ಅದು ಏನು ಮಾಡಲಿಲ್ಲ ಅಂದ್ರೆ file writ petition in state Supreme Court on behalf of the all Indian reporters. Special legislation ಬೇಕು ಅಂತ. ಯಾಕಂದ್ರೆ ಇಲ್ಲಿ ನೀವು ಹೆಂಗಿದೆ, ನಿಮ್ಮ ವರ್ಕ್ ಹೆಂಗಿದೆ ಇದೆ ಅಂತಂದ್ರೆ ನಿಮ್ಗೆ ಯಾವುದೋ ವೇತನ ಇರಲ್ಲ. ಇದು ನಾನು ತಿಳ್ಕೊಂಡಂಗೆ ವೇತನ ರಹಿತವಾಗಿ ನೀವು ಸಮಾಜಕ್ಕೆ ನೀವು ತೊಡಸ್ಕೊಂಡಿದ್ದೀರಲ್ಲ, ನಿಮ್ಮ ಮೇಲೆ ಅನೇಕ ಜನ ದೃಷ್ಟಿ ಬೀಳ್ ಬೀಳ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ ನಮ್ಗೆ ಎಲ್ಲಿ ಹೊರ ಹಾಕ್ತಾರೆ ಇವರು ಅಂತಂತೇಳಿ. ನಿಮ್ಮನ್ನ ಸಹಕಾರ ಮಾಡಲ್ಲ ಅವರು, ಆದಷ್ಟು ನಿಮ್ಮನ್ನ ಹಿಂದೆಳ್ಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ, ನಿಮ್ಮ ಮೇಲೆ ಬೇರೆ ರೀತಿಯಲ್ಲಿ ಆಕ್ರಮಣ ಮಾಡ್ತಿರ್ತಾರೆ ಅವರು. ಸರ್ಕಾರ ಒಂದ್ ರೀತಿಯಲ್ಲಿ ಮಾಡಿದ್ರೆ ಬೇರೆ ಇನ್ನೊಂದು ರೀತಿ ಮಾಡ್ತಾರೆ, ಪಬ್ಲಿಕ್ ಹಾಸ್ಟಿಲಿಟಿ, ಗೌರ್ಮೆಂಟ್ ಹಾಸ್ಟಿಲಿಟಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ರಕ್ಷಣೆ ಬೇಕಲ್ಲ, ರಕ್ಷಣೆಗೋಸ್ಕರ ಸ್ಪೆಸಿಫಿಕ್ ಕಾನೂನು ಬೇಕು. I P C ಅಲ್ಲಿ ಎರಡು ಮೂರು ಸೆಕ್ಷನ್ ಕೊಟ್ಟು ಆ ಉಪಯೋಗ ಇಲ್ಲ. ನಿಮಗೆ ಸ್ಪೆಸಿಫಿಕ್ ಒಂದು ರೆಗ್ಯುಲೇಟ್ ಬಾಡಿ ಆಗಬೇಕು, ಕಾನೂನು ಬೇಕು. ಅದಕ್ಕೆ ನಿಮ್ಗೆ ರಕ್ಷಣೆ ಮಾಡ್ತಕ್ಕಂಥ ಒಂದು ರೆಗ್ಯುಲೇಟ್ ಅಥಾರಿಟಿ ಕಾನ್ಸ್ಟಿಟ್ಯೂಟ್ ಆಗಬೇಕು, national level, state level. Press Council of India ಇದೆ, ಎನ್ ಬಿ ಎಸ್ ಸಿ ಬೇರೆ ಇದೆ, ಬ್ರಾಡ್ಕಾಸ್ಟ್ ಅದಕ್ಕೆಲ್ಲ ಅವ್ರು ಕಂಡು ಬೇರೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಅದಕ್ಕೆ ಜಾಸ್ತಿ ಮಾತಾಡಕ್ ಹೋಗಲ್ಲ, ನಾಳೆ ಕಾರ್ಯಕ್ರಮ ಇದೆ.
Kranti Samachar, Dharwad.